ತುಂಬ ಒಳ್ಳೆದಾಗೈತೆ, ಜನಸಾಮಾನ್ಯರಿಗೆ ಭಾರಿ ಅನುಕೂಲ ಐತೆ, ಮಿಡ್ಲ್ ಕ್ಲಾಸ್ ಜನಗಳಿಗೆ ತುಂಬ ಅನುಕೂಲ ಐತೆ. ನಮ್ಮ ಮೋದಿರೇ ಬರಬೇಕು, ಯೂತ್ಗೆ ಮಾತ್ರ ಭಾರಿ ಒಳ್ಳೇದಾಗುತ್ತೆ. ಈ ಜಿ ಎಸ್ ಟಿ ಕಮ್ಮಿ ಆದ್ರಿಂದ ಸ್ಕೂಟ್ರು ಕಮ್ಮಿ ಆಗಿದ್ದಾವೆ, ಕಾರ್ ಕಮ್ಮಿ ಆಗಿದ್ದಾವೆ, ಎಲ್ಲ ಟಿ ವಿ, ಎಲೆಕ್ಟ್ರಿಕ್ ಐಟಮ್ಸ್ ಎಲ್ಲ ಕಮ್ಮಿ ಆಗಿದ್ದಾವೆ, ಫುಡ್ಡು ಎಲ್ಲ ಕಮ್ಮಿ ಆಗಿರೋದ್ರಿಂದ ವಾ- ಭಾರಿ ಅನುಕೂಲ ಆಗೈತೆ. ಇದು ನಮಗೆ ಇದೇ ಬೇಕು, ನಾವು ಯೂತ್ ಕೇಳೋದೇ ಇದನ್ನ. ನಮ್ಮ ಮೋದಿಯವರೇ ಮುಂದಕ್ಕೂ ಬರಬೇಕು, ಒಳ್ಳೇದಾಗಬೇಕು, ನಮ್ಮ ದೇಶದ ಜನಗಳಿಗೆ ಒಳ್ಳೇದಾಗಬೇಕು. ಜೈ India.
Sir, G S T ಅಂದರೆ ಮೊದಲು ಗೂಡ್ಸ್ ಸರ್ವಿಸ್ ಟ್ಯಾಕ್ಸ್. ಕೇಂದ್ರ ಸರ್ಕಾರ ಮೊದಲ ಮೊದಲನೇದಲ್ಲಿ ಮೂರು ಸ್ಲ್ಯಾಬನ್ನು ಬಿಟ್ಟಿತ್ತು. ಇ- ಇಪ್ಪತ್ತೆಂಟು, ಹದಿನೆಂಟು, ಹನ್ನೆರಡು, ಐದು, ನಾಲ್ಕು ಥರ ಸ್ಲ್ಯಾಬ್ ಇತ್ತು ಜಿ ಎಸ್ ಟಿ. ಈ ಈ ಜಿ ಎಸ್ ಟಿ ಟೂನಲ್ಲಿ ನಮ್ಮ ಮೋ ಪ್ರಧಾನಮಂತ್ರಿ ಮೋದಿಯವರ ಸರ್ಕಾರ ಎರಡು ಸ್ಲ್ಯಾಬ್ ಅಂತಂದಿದೆ. ಒಂದು ಹದಿನೆಂಟು ಹದಿನೆಂಟು ಪರ್ಸೆಂಟು ಮತ್ತು ಒಂದು ಐದು ಪರ್ಸೆಂಟು. ನೀವು ಮೊದಲನೇದಾಗಿ ನೀವು ಫಸ್ಟ್ ಆರೋಗ್ಯ ಆರೋಗ್ಯ ಕ್ಷೇತ್ರದಲ್ಲಿ ಯಾವ ನಾಲ್ಕರಿಂದ ಐದು ಕ್ಷೇತ್ರಗಳಲ್ಲಿ ನೀವು ಏನದು ಹೃದಯ ಸಂಬಂಧಪಟ್ಟ ಕಾಯಿಲೆ, ಕ್ಯಾನ್ಸರ್ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳು ಕಾಯಿಲೆಗಳಿಗೆ ನಿಮಗೆ ಟ್ಯಾಕ್ಸನ್ನು ಇದು ಮಾಡಿದ್ದಾರೆ. ಎಲ್ ಐ ಸಿನಲ್ಲಿ ಮತ್ತು ನಿಮಗೆ ಇದರಲ್ಲಿ ಆರೋಗ್ಯ ವಿಮೆಗಳಲ್ಲಿ ಟ್ಯಾಕ್ಸನ್ನು ಟ್ಯಾಕ್ಸನ್ನು ಫ್ರೀ ಮಾಡಿದ್ದಾರೆ. ಇಪ್ಪತ್ತೆಂಟು ಪರ್ಸೆಂಟ್ ಇದ್ದ ಸಿಮೆಂಟ್ ಟ್ಯಾಕ್ಸನ್ನು ಹದಿನೆಂಟು ಪರ್ಸೆಂಟ್ ತಂದಿದ್ದಾರೆ. ಒಂದು ಸಿಮೆಂಟಿನ ಚೀಲ ಮೂವತ್ತರಿಂದ ಐವತ್ತು ರೂಪಾಯಿ ಕಮ್ಮಿ ಆಗುತ್ತೆ. ಒಬ್ಬ ಒಂದು ಚದರ ಮನೆ ಕಟ್ಟೋನಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಬರೀ ಸಿಮೆಂಟ್ನಲ್ಲೇ ಉಳಿತಾಯ ಆಗುತ್ತೆ. ಸಿ ಮ- ಮಧ್ಯ ಮಧ್ಯ ಮಧ್ಯವರ್ತಿಗೆ ಹಾಲು, ಪನ್ನೀರು, ಬ್ರೆಡ್ ಯಾವುದೇ ರೀತಿಯ ಸ- ಸ- ಇದಕ್ಕೆ ಇದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಐದು ಪರ್ಸೆಂಟ್ ತಂದು ಹದಿನೆಂಟು ಪರ್ಸೆಂಟ್ ಐದು ಪರ್ಸೆಂಟ್ ತಂದಿದ್ದಾರೆ. ಇದರಿಂದಾಗಿ ಮಧ್ಯಮ ವರ್ಗ ಯಾವುದೇ ರೀತಿಯ ಇದು ತುಪ್ಪ ತಿನ್ನೋದು, ಬೆಣ್ಣೆ ತಿನ್ನೋದು, ಪನ್ನೀರು ಯಾವುದೇ ರೀತಿಯ ಒಂದು ಇದು ಇದು ಮಾಡೋದಂತದನ್ನ ಆರಾಮಾಗಿ ನಮ್ಮ ಮಧ್ಯಮ ವರ್ಗ ಹೆಲ್ಪ್ ಆಗುತ್ತೆ. ಇನ್ನೊಂದು ಯ- ಮೂರನೇ ಮೂರನೇ ವರ್ಗ ಜಿ ಎಸ್ ಟಿ ನಲವತ್ತು ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಂತ ಎಲ್ಲ ಹದಿನೆಂಟು ಪರ್ಸೆಂಟ್ ತಂದಿರೋದ್ರಿಂದ ನಿಮ್ಗೆ ಯಾವುದೇ ಸ್ಲ್ಯಾಬಲ್ಲಿ ಇರೋದ್ರ ಸ್ಲ್ಯಾಬ್ ಇರಲ್ಲ ಜಿ ಎಸ್ ಟಿದು. ಇದರಿಂದ ನಮ್ಮ ಆ, ಮಧ್ಯಮ ವರ್ಗಕ್ಕೆ ತುಂಬ ಅನುಕೂಲಕರ. ಮೋದಿಯವರಿಗೆ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ ಸರ್.
ನಮಗೆ ಒಳ್ಳೆ ಅಭಿಪ್ರಾಯ ಇದೆ. ಈಗ ಮೊದಲು ತುಂಬ ಹೆವಿ ಅಂತ ಅನ್ಸೋದು ಜಿ ಎಸ್ ಟಿ ಜಾಸ್ತಿ ಆಗಿದ್ದು, ಇವಾಗ ಕಮ್ಮಿ ಮಾಡಿದ್ದಾರೆ ಕೇಂದ್ರ ಸರ್ಕಾರದಿಂದವ. ಮತ್ತು ರೈತರಿಗೆ ಮತ್ತು ಹಾಲು, ಮೊಸರು, ಪನ್ನೀರು ಎಲ್ಲದು ಕಮ್ಮಿ ಆಗಿದೆ. ಮತ್ತು ದಿನಬಳಕೆ ವಸ್ತುಗಳು ತುಂಬ ಕಮ್ಮಿ ಆಗಿದೆ ರೇಟ್ಗಳು, ಮತ್ತು ವೆಹಿಕಲ್ಗಳು ಕಮ್ಮಿ ಆಗಿದೆ. ಜನಸಾಮಾನ್ಯರಿಗೆ ತುಂಬ ಅನುಕೂಲ ಆಗಿದೆ, ಒಳ್ಳೇದಾಗಿದೆ, ಎಲ್ಲರಿಗೂ ಒಳ್ಳೇದಾಗ್ತಾ ಮುಂದೆ ಈಗ ಏನು ಇದು ಚಾಲ್ತಿಗೆ ಬಂದಮೇಲೆ ಒಳ್ಳೇದಾಗುತ್ತೆ ಎಲ್ಲರಿಗೂ ಜನಕ್ಕೆ.
ಸರ್, ಈಗ ವ್ಯಾಪಾರಸ್ಥರಿಗೆ ಬಿಸ್ನೆಸ್ ಡಲ್ ಆಗಿದೆ ಅಂತ ಜಿ ಎಸ್ ಟಿ ದೊಡ್ಡ ಇದೆ ಜಾಸ್ತಿ ಇದ್ದಾಗ ಈ ಕಮ್ಮಿ ಆದ್ಮೇಲೆ ನಿಮಗೆ ಅನುಕೂಲ ಆಗ್ಬೋದಾ ಅಂತ ಅನ್ಸಿದೆ ಸರ್?
ಇಲ್ಲ, ವ್ಯಾಪಾರಸ್ಥರಿಗೆ ಈಗ ಜಾಸ್ತಿ ವ್ಯಾಪಾರ ಸ್ಟಾರ್ಟ್ ಆಗಿದೆ. ಯಾಕೆಂದ್ರೆ ರೇ ಈಗ ಒಂದು ತಗೊಳೋರು ಈಗ ಮೂರು ತಗೊಂಡು ಹೋಗ್ತಾರೆ ರೇಟ್ ಕಮ್ಮಿ ಇರೋದ್ರಿಂದ. ಈಗ ಬೈಕು ಕಮ್ಮಿ ರೇಟ್ ಜಾಸ್ತಿ ಇತ್ತು, ತಗೊಂತಾ ಇರಲಿಲ್ಲ, ಸ ದುಡ್ಡಿಲ್ದರು ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರು. ಈಗ ದುಡ್ಡು ರೇಟು ಕಮ್ಮಿ ಆಗಿದೆ, ದಿನಬಳಕೆ ವಸ್ತು ಕಮ್ಮಿ ಆಗಿದೆ, ವ್ಯಾಪಾರನೂ ಇವಾಗ ಮುಂದೆ ಮುಂದಕ್ಕೆ ಜಾಸ್ತಿ ಆಗುತ್ತೆ, ಇಪ್ಪತ್ತೇಳರಿಂದ ತುಂಬ ಜಾಸ್ತಿ ಆಗುತ್ತೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.